ಬೆಂಗಳೂರು ನಗರದ ಹೃದಯಭಾಗದಲ್ಲಿ ಬಸವನಗುಡಿಯ ನ್ಯಾಷನಲ್ ಕಾಲೇಜ್ ಮೈದಾನ ಮತ್ತೊಮ್ಮೆ ಸಂಭ್ರಮ, ಸವಿರುಚಿ ಮತ್ತು ಸಂಸ್ಕೃತಿಯ ಹಬ್ಬಕ್ಕೆ ಸಾಕ್ಷಿಯಾಗಿದೆ. ಇದು ಕೇವಲ ಒಂದು ಆಹಾರ ಮೇಳವಲ್ಲ, ಇದು ರೈತರ ಶ್ರಮ, ಅವರೇಬೇಳೆಯ ಘಮ ಮತ್ತು ಬೆಂಗಳೂರಿನ ಸಂಸ್ಕೃತಿಯ ಸಂಭ್ರಮ. 26ನೇ ವರ್ಷದ ಐತಿಹಾಸಿಕ ಅವರೇಬೇಳೆ ಮೇಳ ಈ ಬಾರಿ ಅದ್ದೂರಿಯಾಗಿ ಆರಂಭಗೊಂಡಿದೆ. ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಮೇಳಕ್ಕೆ ಅಧಿಕೃತ ಚಾಲನೆ ನೀಡಿ, ಅವರೇಬೇಳೆಯಿಂದ ತಯಾರಿಸಲಾದ ವಿವಿಧ ಖಾದ್ಯಗಳನ್ನು ಸವಿದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಾಸವಿ ಕಂಡೀಮೆಂಟ್ಸ್ನ ಮಾಲೀಕರಾದ ಶ್ರೀಮತಿ ಸ್ವಾತಿ, ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀ ಯುವರಾಜ್, ಮಾಜಿ ಶಾಸಕರಾದ ಶ್ರೀ ಉದಯ ಗರುಡಾಚಾರ್, ಖ್ಯಾತ ಚಿತ್ರನಟಿ ಹಾಗೂ ಬಿಜೆಪಿ ಸದಸ್ಯೆ ಶ್ರೀಮತಿ ತಾರಾ, ಚಿತ್ರ ಹಾಗೂ ಟಿವಿ ಕಲಾವಿದರು, ಅವರೇಬೇಳೆ ಬೆಳೆಸಿದ ರೈತರು ಮತ್ತು ಪೂರೈಕೆದಾರರು ಉಪಸ್ಥಿತರಿದ್ದರು. ಕಳೆದ 25 ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಈ ಮೇಳದ ವಿಶೇಷತೆ ಏನೆಂದರೆ, ರೈತರು ಬೆಳೆದ ತಾಜಾ ಅವರೇಕಾಯಿಯನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸುವುದು. ಅದರೊಂದಿಗೆ ಅವರೇಬೇಳೆಯಿಂದ ತಯಾರಿಸಲಾದ ವೈವಿಧ್ಯಮಯ ಹಾಗೂ ವಿಶಿಷ್ಟ ಆಹಾರ ಪದಾರ್ಥಗಳು ಆಹಾರ ಪ್ರಿಯರ ಮನಗೆದ್ದಿವೆ. ಈ ವರ್ಷದ ವಿಶೇಷ ಆಕರ್ಷಣೆಗಳು ಮೊದಲ ಬಾರಿಗೆ ಪರಿಚಯವಾಗಿವೆ. ನೀರುದೋಸೆ ಜೊತೆ ಅವರೇಬೇಳೆ ಸಾಂಬಾರ್, ಅವರೇಕಾಯಿ ಮೊಮೋಸ್, ಅವರೇಬೇಳೆ ಗುಲಾಬ್ ಜಾಮೂನ್, ಅವರೇಬೇಳೆ ಐಸ್ ಕ್ರೀಂ, ಅವರೇಕಾಯಿ ಪೂರಿ, ಹೋಳಿಗೆ ಹಾಗೂ ಹಲ್ವಾ. ಪ್ರತಿ ತಿನಿಸು ವಿಭಿನ್ನ ರುಚಿಯ ಅನುಭವ, ಪ್ರತಿ ಕಡುಬು ಅವರೇಬೇಳೆಯ ಸೊಗಡನ್ನು ಹೇಳುತ್ತದೆ. ಮೊದಲ ಬಾರಿಗೆ ಪರಿಚಯಿಸಲಾಗುತ್ತಿರುವ 5D theatre, 360 degree cinema ಅನುಭವ, ಮಕ್ಕಳು ಹಾಗೂ ಯುವಜನತೆಗೆ ಹೊಸದಾದ ಮನರಂಜನೆ, amusement zone, caricature, tattoo, face painting, nail arts. ಕುಟುಂಬ ಸಮೇತ ಸಮಯ ಕಳೆಯಲು ಸೂಕ್ತವಾದ ಸೌಲಭ್ಯಗಳನ್ನು ಇಲ್ಲಿ ಒದಗಿಸಲಾಗಿದೆ. ಮೇಳಕ್ಕೆ ಆಗಮಿಸುವ ಪ್ರತಿಯೊಬ್ಬರಿಗೂ ಸುರಕ್ಷಿತ ಮತ್ತು ಸುಗಮ ಅನುಭವ ನೀಡುವ ಉದ್ದೇಶದಿಂದ ಪ್ರಥಮ ಚಿಕಿತ್ಸೆ ಕೇಂದ್ರ, ಮಕ್ಕಳ ಹಾಗೂ ವೃದ್ಧರಿಗಾಗಿ ವೀಲ್ಚೇರ್ ಪ್ರವೇಶ, ಸ್ವಚ್ಛ ಮತ್ತು ಸುಸಜ್ಜಿತ ಶೌಚಾಲಯಗಳು, ಮಾಹಿತಿ ಮತ್ತು ಸಹಾಯ ಕೇಂದ್ರ, ಭದ್ರತಾ ಸಿಬ್ಬಂದಿ, ಆಂಬ್ಯುಲೆನ್ಸ್ ಹಾಗೂ ಅಗ್ನಿ ಸುರಕ್ಷತಾ ವ್ಯವಸ್ಥೆಗಳನ್ನು ವ್ಯವಸ್ಥಿತವಾಗಿ ಒದಗಿಸಲಾಗಿದೆ. ವಿಶ್ವೇಶ್ವರಪುರಂನ ವಾಸವಿ ಕಂಡೀಮೆಂಟ್ಸ್ ಎಲ್ಲಾ ತರಹದ ತಿನಿಸುಗಳಿಗೆ ಪ್ರಸಿದ್ಧವಾದ ಸಂಸ್ಥೆ. ವಿಶೇಷವಾಗಿ ಅವರೇಕಾಳು ತಿಂಡಿಗಳಿಗೆ ಹೆಸರುವಾಸಿ. ಅದೇ ವಾಸವಿ ಕಂಡೀಮೆಂಟ್ಸ್ನಿಂದಲೇ ಬಸವನಗುಡಿಯ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಈ ಅದ್ಭುತ ಅವರೇಬೇಳೆ ಮೇಳ ಉತ್ಸವ ಆಯೋಜಿಸಲಾಗಿದೆ. ಡಿಸೆಂಬರ್ 26, 2025ರಿಂದ ಜನವರಿ 4, 2026ರವರೆಗೆ ನಡೆಯಲಿರುವ ಈ ಮೇಳ ಬೆಂಗಳೂರು ನಗರದ ಆಹಾರ ಪ್ರಿಯರಿಗೆ ಒಂದು ಮಿಸ್ ಮಾಡಲೇಬಾರದ ಅನುಭವ. ಅವರೇಬೇಳೆ ಮೇಳ ಕೇವಲ ಆಹಾರದ ಉತ್ಸವವಲ್ಲ, ಇದು ರೈತರು, ಆಹಾರ ಸಂಸ್ಕೃತಿ ಮತ್ತು ಬೆಂಗಳೂರು ನಗರದ ಹೃದಯವನ್ನು ಒಟ್ಟಿಗೆ ತರುತ್ತಿರುವ ಹಬ್ಬ. ನೀವು ಇನ್ನೂ ಬಂದಿಲ್ಲವೆಂದರೆ ಇಂದೇ ಕುಟುಂಬ ಸಮೇತರಾಗಿ ಬನ್ನಿ, ಅವರೇಬೇಳೆಯ ಸವಿರುಚಿಯನ್ನು ಅನುಭವಿಸಿ.
ಮಾಗಡಿ ತಾಲೂಕು ಕಸಬಾ ಹೋಬಳಿ ಅಂತ ಮಾಗಡಿ ಪಕ್ಕ ಒಂದು ಹಳ್ಳಿ ಬಸವನಪಾಳ್ಯ ಅಂತೇಳಿ. ನಾವು ಸುಮಾರು ಆಗಲೇ ಇದು 45, 40, 50 ವರ್ಷದಿಂದಲೂ ಈ ಬೇಳೆಕಾಳನ್ನ ರೂಢಿ ಮಾಡ್ಕೊಂಡು, ಮೊದಲೆಲ್ಲ ಕಮ್ಮಿ ಕಡಿಮೆ ಬರ್ತಿತ್ತು. ತಗೊಂಬಂದು ಒಂದು 50 ಸೇರು, ಒಂದು 20 ಸೇರು, 30 ಸೇರು ತಂದು ಮಾರ್ಕೆಟು, ರಾಜ ಮಾರ್ಕೆಟು ಮತ್ತು ಅವಿನ್ ರೋಡೆಲ್ಲ ಮಾರ್ಕೊಂಡು ಹೋಗ್ತಿದ್ದು. ಆವಾಗೇನು ಇಷ್ಟು ಇಂಪ್ರೂವ್ ಆಗಿರಲಿಲ್ಲ. ಆಮೇಲೆ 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 ಇದಕ್ಕೆ ಬೇಡಿಕೆ ಹೆಂಗೆ ಬಂತು ಅಂದ್ರೆ, ಮೊದಲೆಲ್ಲ ನಿಂತೋಗೋದು. ಏನು 50 ಸೇರು ತಂದ್ರೆ ಬೆಂಗಳೂರಲ್ಲಿ ಮಾರಬೇಕಾಗಿರೋ ಕಷ್ಟ. 7-6 ಗಂಟೆ ಮೇಲೆ ಮಿಕ್ಕಿದ್ದು ನಾವು ಒಂದು 5 ಕೆಜಿ ಮಿಕ್ಕಿರು ಬಿಸಾಕ್ ಹೊರ್ಟೋಗ್ತಿದ್ದು. ಇವರು ವಾಸವಿ ಕಂಡಿಮೆಂಟ್ಸಲ್ಲಿ ಮಾವಳ್ಳಿ ಒಳಗೆ ಒಂದು ತಿಂಡಿ ಮನೆ ಅಂತ, ಚಿಕ್ಕದೊಂದು ತಿಂಡಿ ಮನೆ ಅಂತ ಓಪನ್ ಮಾಡಿದರು. ಅವರವಾಗ ಇಲ್ಲಿ ನಾವು ಸಜ್ಜನರಾವ್ ಸರ್ಕಲ್ ಮಾರ್ತಿದ್ದಾಗ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಬಂದು ನೋಡ್ಕೊಂಡೋಗಿ ಈ ನಮ್ಮ ಹತ್ರ 5 ಕೆಜಿ 10 ಕೆಜಿ ತೊಗೊಂಡೋಗಿ ಅದನ್ನು ಫ್ರೈ ಮಾಡಿ ಮಸಾಲೆ ಕಟ್ಟಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಆಲೇ ಇವ್ರದ್ದು 35 ವರ್ಷ. ಈಗ ಮೇಳ ಬಂದು ಇವತ್ತಿಗೆ 26 ವರ್ಷ ಮೇಳ ಸ್ಟಾರ್ಟ್ ಮಾಡಿ. ಆವಾಗಿಂದ ಈಗ ಈ ಬೇಳೆ ಒಳಗೆ ಸುಮಾರು ಐಟಮ್ ಮಾಡೋಕ್ಕೆ ಇವರು ಚಾಲನೆ ಕೊಟ್ಟರು. 100-150 ಐಟಮ್ ಮಾಡ್ತಾರೆ. ಈಗ ಬೇಳೆನೂ ಹೆಚ್ಚು ಕಮ್ಮಿ ಒಂದು ದಿವಸಕ್ಕೆ 2000 ಕೆಜಿ, 3000 ಕೆಜಿ ತನಕ ಬೇಳೆ ಸೇಲ್ಸಿಂಗು ಆಗ್ತದೆ. ಇವ್ರು ಇಷ್ಟು ಮಾಡಿದ್ಮೇಲೆ ಅವರೇ ಬೇಳೆ ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಯ್ತಾ ಇದೆ. ಇನ್ನೂ ಮುಂದೆ ಇದು ಇಲ್ಲಿ ಯಾವ ಲೆವೆಲ್ಗೆ ಹೋಗ್ತದೋ. ಆದರೆ ಈಗ ಬೆಳೆ ಬಗ್ಗೆ ಸ್ವಲ್ಪ ಈಗ ಈ ವೆರೈಟಿ ತಳಿಗಳು ಮತ್ತು ಮಳೆಗಾಲ, ಈ ಬೆಳೆ ಮೊದಲಷ್ಟು ಬರ್ತಾ ಇಲ್ಲ. ಈಗ ಮಳೆ ಬಂದರೆ ಬೆಳೆ ಇಲ್ಲ, ಬೆಳೆ ಬಂದರೆ ಮಳೆ ಇಲ್ಲ. ಒಂದು ಟೈಮ್ ಸರಿಯಾಗಿ ಮಳೆ ತೆಗೆದು ಬಿಡ್ತದೆ. ಇದ್ದಿದ್ರಲ್ಲಿ ಈಗ ಹೋದ್ ಸಹ ಅವಾಗಿನ್ಗೂ ಈಗ ಒಂದು ಅರ್ಧ ಪರ್ಸೆಂಟು ಬೆಳೆ ಬರ್ತಾ ಇದೆ. ಬಂದರೂ ಇನ್ನೂ ಇದು ಈ ಇವರು ಇದೇ ಥರ ಎಲ್ಲ ಕಡೆ ಇಂಪ್ರೂವ್ ಆದರೆ.
ಈಗ ಇದು ಅವರೇ ಬೇಳೆ ಟೇಸ್ಟ್ ಮಾಡಿದ್ರಾ? ಇದ್ರ ಟೇಸ್ಟ್ ಹೆಂಗಿದೆ? ಇದು ಎಷ್ಟು ವೆರೈಟಿ ನಿಮ್ಗೆ ಇಷ್ಟ ಆಯ್ತು?
ಟೇಸ್ಟ್ ನಾನೊಂದು 15-20 ವೆರೈಟಿ ಬಾಯಿ ತಿಂತೀನಿ. ಇದ್ರಲ್ಲಿ ಬೇಕಷ್ಟು ಇದು ಇನ್ನು ಅದೇ ಹೇಳಿದ್ನಲ್ಲ, 140ಏನೋ ಇಲ್ಲೇ ಮಾಡಿ ರೆಡಿ ಮಾಡವ್ರೆ. ನಾನು ಒಂದು 10-15 ತಿಂಡಿಗಳು ಮತ್ತು ಈ ಬೆರಗಾಳು ಊರ್ಗಾಳು ಕರ್ದಿರೋ ಎಲ್ಲ ನೋಡಿದ್ದೀವಿ. ತುಂಬ ಚೆನ್ನಾಗದೆ, ಚೆನ್ನಾಗದೆ ಸೇಲ್ಸಿಂಗ್. ಈ ಬೆಂಗಳೂರಿಗೆ ಇದೇ ಒಂದು ಹಬ್ಬ ಆಗ್ಬಿಡ್ತು. 26 ವರ್ಷದಿಂದ ನಾನು ಬರ್ತಾ ಇದ್ದೀನಿ. ಇವತ್ತಿಗೆ ಇದು 26ನೇ ವರ್ಷದ್ದು ಮೇಳ. 26 ವರ್ಷದ್ದು ವರ್ಷ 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 ಇಂಪ್ರೂವ್ಮೆಂಟ್ ಆಗದೆ. ಆದ್ರಿಂದ ಈಗ ಇದು ಒಂದು ಬೆಂಗಳೂರಿಗೆ ಒಂದು ಹಬ್ಬ ಆಗದೆ. ಕಾಯ್ತಾವ್ರೆ ಜನ, ಯಾವಾಗ ಮೇಳ ಯಾವಾಗ ಮೇಳ ಅಂತ. ಇದು ಇನ್ನೂ ಹಿಂಗೆ ಬೆಳ್ಕೊಂಡು ಹೋಗ್ಲಿ. ನಾವು ರೈತರಿಗೂ ಅನುಕೂಲ ಆಗ್ತದೆ, ರೈತರಿಗೂ ಬೆನಿಫಿಟ್ ಅದೇ, ಇವ್ರಿಗೂ ಅದೇ, ಜನಗಳಿಗೆ ಎಲ್ಲ ಒಂದು ಇದರಿಂದ ಉತ್ತೇಜನ ಅದೇ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ, ಇಷ್ಟನಾ ಟಿವಿ? ಇಷ್ಟನಾ? ಏನೋ ಇದೆಯಾ?
ಸೊ ಇವತ್ತು ವಿಶೇಷವಾಗಿ ನಾವೆಲ್ಲ ರೈತರ, ಇವತ್ತು ಬೆಳಗ್ಗೆ ತಾನೇ ನಾನು ರೈತರ ಸಂತೆ ಹೋಗಿದ್ದೆ ಯೂನಿವರ್ಸಿಟಿಲಿ. ಜೊತೆಗೆ ಕೃಷಿಕರ ದಿನಾಚರಣೆಯನ್ನು ಕೂಡ, ರೈತರ ದಿನಾಚರಣೆಯನ್ನು ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಚರಣ್ ಸಿಂಗ್ ಅವರ ಜನ್ಮದಿನ ನೆನಪಿನಲ್ಲಿ ಆಚರಣೆ ನಡೀತಾ ಇದೆ. ಅಲ್ಲಿ ಬಹಳ ರೈತರು ಬಂದು ಸಂತೆಯಲ್ಲಿ ಮಾರದಂತ ಎಲ್ಲ ಪದಾರ್ಥಗಳನ್ನ ಇಟ್ಟಿದ್ರು. ಸುಮ್ಮನೆ ಸಾವಿರಾರು ಜನ ಬಂದು ಖರೀದಿ ಮಾಡ್ತಾ ಇದ್ರು. ನನಗೂ ನೋಡಿ ಬಹಳ ಸಂತೋಷ ಆಯ್ತು. ಸುಮಾರು ಒಂದು ಮುಕ್ಕಾಲು ಗಂಟೆ ಮಾತಾಡಿ ಬಂದಿದ್ದೇನೆ. ಇಲ್ಲಿ ನಮ್ಮ ವಾಸವಿ ಸಂಸ್ಥೆಯವರು ಪ್ರತಿ ವರ್ಷ ಅವರೆಕಾಳ ಅದರಿಂದ ಒಂದು ದೊಡ್ಡ ಸಮ್ಮೇಳನ ಟೈಪ್ ಮೇಳವನ್ನ ಮಾಡ್ತಾ ಇದ್ದಾರೆ. ಅವರೆಕಾಳಿನಿಂದ ನೂರಾರು ಪದಾರ್ಥಗಳನ್ನ ಒಂದು ತಯಾರು ಮಾಡಿ ಅದರ ರುಚಿಯನ್ನ ಬೆಂಗಳೂರಿನ ನಾಗರಿಕರಿಗೆ ಸವಿಸ್ತಾ ಇದ್ದಾರೆ. ಹಣ್ಣಿನ ರಾಜ ಮಾವಿನ ಹಣ್ಣು, ಕಾಳುಗಳ ರಾಜ ಅವರೆಕಾಯಿ. ನಾನು ಬೆಂಗಳೂರು ಜಿಲ್ಲೆಯವನು. ನಮ್ಮ ಮಾಗಡಿ ಅವರೆಕಾಯಿ ಅಂದ್ರೆ ಬಹಳ ಫೇಮಸ್. ಒಳ್ಳೆ ಸೊಬಗು, ಬರೀ ಚಳಿಗಾಲದಲ್ಲಿ ಮಾತ್ರ ಇತ್ತು. ಇವತ್ತು ಎಲ್ಲಾ ಕಾಲದಲ್ಲೂ ಕೂಡ ಅವರೆಕಾಯಿ ಸಿಗ್ತಾ ಇದೆ. ಈಗ ನಾನು ಬೆಳಗ್ಗೆ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ನೋಡಿದೆ, ಕೋಲಾರ್ನಿಂದ ಬಹಳ ಬಂದಿತ್ತು. ಈಗ ಅವರೆಕಾಯಿನ ಬಿಡಿಸೋಂತ ಒಂದು ಮಿಷಿನೇ ನಮ್ಮ ಯೂನಿವರ್ಸಿಟಿಯವರು ತಯಾರು ಮಾಡಿದ್ದಾರೆ. ನಂಗೆ ತೋರಿಸಿದ್ರು ಆ ಕಾಳನ್ನ ಯಾವ ರೀತಿ ಎಳೀತಾರೆ, ಒಂದು ಕಾಳಿಗೊಂಚೂರು ಕೂಡ ತೊಂದರೆ ಆಗದೆ ರೀತಿಲಿ ಅವರ ಮಿಷಿನು ಬಿಡಿಸ್ತಾ ಇದೆ. ಸೊ ಇದು ಮುಂದಕ್ಕೆ ಅದು ಹೊಸದಾಗೆ ಬರ್ತದೆ. ಇವತ್ತು ಏನು ಈ ಸಂಸ್ಥೆಯವರು ಮಾಡ್ತಾ ಇದ್ದಾರೆ, ಸುಮಾರು 5-6 ಲಕ್ಷ ಜನ ಬಂದು ಇವತ್ತು ಬೆಂಗಳೂರು ನಗರದಲ್ಲಿ ಇದರಲ್ಲಿ ಬಂದು ನಾನೀಗ ನೋಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು, ಎಲ್ಲ ಯುವಕರು, ಹಿರಿಯರೆಲ್ಲ ಬಂದು ಬಹಳ ಸಂತೋಷದಿಂದ ಈ ಹೊಸ ಹೊಸ ಈ ಅವರೆಕಾಯಿನಿಂದ ಏನೆಲ್ಲ ಪದಾರ್ಥಗಳು ಮಾಡ್ಬೋದು, ಐಸ್ ಕ್ರೀಮ್ ಇಂದ ಹಿಡಿದು ಚಿತ್ರಾನ್ನ, ದೋಸೆ, ಸ್ಯಾಂಡ್ವಿಚ್ಚು, ಪಾನಿಪುರಿ, ನಾನು ಪಾನಿಪುರಿ ತಿಂದೆ, ಸ್ಯಾಂಡ್ವಿಚ್ ನೋಡಿದೆ, ಲಾಸ್ಟ್ ಟೈಮ್ ದೋಸೆ ತಿಂದಿದ್ದೆ, ಎಲ್ಲ ಕೂಡ ನೋಡಿದ್ದೆ. ಸೊ ನನಗೂ ಅವರೆಕಾಳು ಅಂದರೆ ಭಾಳ ಇಷ್ಟ. ನಮ್ಮ ಮನೇಲಿ ಮೊದಲಿಂದ ಕೂಡ ಅವರೆಕಾಳನ್ನ ಅನೇಕ ಪದಾರ್ಥಗಳನ್ನ ಮಾಡ್ತಾರೆ. ನನ್ನ ಮಿತ್ರ CK Chandru ಒಂದು ಕಾರ್ಯಕ್ರಮದಲ್ಲಿ ಅವರೆಕಾಳು ಉಪ್ಪಿಟ್ಟು ಮಾಡಿಕೊಟ್ಟಿದ್ದ. ಸೊ ನಂಗೆ ಭಾಳ ಇಷ್ಟ ಅಂತೇಳಿ. ಹಾಗೆ ಇವತ್ತು ನಾವೆಲ್ಲ ಈ ಒಂದು ಬೆಂಗಳೂರು ನಾಗರಿಕರಿಗೆ ಪ್ರೋತ್ಸಾಹ ಕೊಡಬೇಕು, ರೈತರಿಗೂ ಅನುಕೂಲ ಆಗಬೇಕು, ವರ್ತಕರಿಗೂ ಅನುಕೂಲ ಆಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ರೈತರು ಬೆಳೆದಂಥ ಪದಾರ್ಥಗಳಿಗೆ ಒಳ್ಳೆ ಬೆಲೆ ಸಿಕ್ಕಬೇಕು. ಸೊ ಇದು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಜನ ಆಕರ್ಷಣೆ ಆಗಬೇಕು. ಈ ಬೆಂಗಳೂರು ಸುತ್ತಮುತ್ತಲ ಮಾತ್ರ ಈ ಅವರೆಕಾಯಿನ ಬೆಳೀತಾರೆ. ಇದೇ ಬೆಳಗಾಂನಲ್ಲಿ ಬೆಳೆದಿಲ್ಲ. ಮೊನ್ನೆ ಬೆಳಗಾಂಗೆ ಹೋದಾಗ ನಾನು ಕೇಳಿದೆ. ಸೊ ಅದಕ್ಕೆ ನೆಕ್ಸ್ಟ್ ಡೇ ನನ್ನ ತರಿಸಿ, ನನಗೆ ನಮ್ಮ ಸ್ನೇಹಿತರು ಬೆಂಗಳೂರಿಂದ ತರಿಸಿ ಅಲ್ಲಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ರು. ಸೊ ಹಂಗೆ ಇದು ವಿಶೇಷವಾಗಿ ಈ ಭಾಗದಲ್ಲಿ ಈ ಭೂಮಿಲಿ ಬೆಳೆಯುವಂಥ ಈ ಅವರೆಕಾಯಿಗೆ ನಾವು ಪ್ರೋತ್ಸಾಹ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಸೊ ಅವರೆಕಾಯಿ ಅಂದರೆ ಮಧ್ಯದಲ್ಲಿ ಹೊಲದಲ್ಲಿ ರಾಗಿ ಪಕ್ಕದಲ್ಲಿ ಒಂದು ಸಾಲು ಬೆಳೀತಾರೆ. ಅದು ನಮ್ಮ ಮನೇಲೆಲ್ಲ ನನಗೆ ಅವರೆಕಾಯಿ ಬೆಳೆಯೋದನ್ನು ನಾನು ಗಮನಿಸಿದ್ದೇನೆ. ಮಧ್ಯ ರಾಗಿ ಬೆಳೀತಾರೆ, ಸೊ ಒಂದು ಜೋಳ ಅದ್ರ ಪಕ್ಕದಲ್ಲಿ ಅವರೇ ಬೆಳೀತಾರೆ. ಇದು ಫುಲ್ ರೆಗ್ಯುಲರ್ ಆಗಿ ಹೊಲ ಫುಲ್ ಹಾಕುವುದಿಲ್ಲ. ಸೊ ನನಗೆ ಅನುಭವ ಇದೆ. ಈಗೇನಾದ್ರು ಟೆಕ್ನಾಲಜಿ ಚೇಂಜ್ ಆಗಿದೆಯೋ ಗೊತ್ತಿಲ್ಲ ನನಗೆ, ಸರ್ ನೋಡಿದ್ದೇನೆ. ಸೊ ಬಂದು ಬೆಂಗಳೂರು ನಾಗರಿಕರಿಗೆ ನೀವು ಇದನ್ನ ಸರಿಯಾದ ರೀತಿಯಲ್ಲಿ ಗಮನಿಸಿ ಉಪಯೋಗಿಸ್ಕೊಳ್ಳಿ, ಒಳ್ಳೇದಾಗಲಿ. ಈ ರುಚಿ ನಮ್ಮ ಈ ಕರ್ನಾಟಕದ ಬೆಂಗಳೂರು ಸುತ್ತಮುತ್ತಲಿನ ಬೆಂಗಳೂರು ಜಿಲ್ಲೆ ಮತ್ತು ಎಲ್ಲ ನಮ್ಮ ರೈತರ ಬದುಕಿಗೆ ಒಳ್ಳೇದಾಗಲಿ. ಸೊ ವರ್ತಕರಿಗೂ ಒಳ್ಳೇದಾಗಲಿ. ಆಮೇಲೆ ವಾಸವಿ ನಮ್ಮ ತಂಡದವರು 42 ವರ್ಷ ಆಯ್ತಾ, ನಮ್ಮ
26 ವರ್ಷ, 26ನೇ.
26 ವರ್ಷದಿಂದ ಮಾಡ್ತಾ ಇದ್ದಾರೆ. ನಮ್ಮ ಯುವರಾಜ್ ಕೂಡ ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸೊ ನಾವೆಲ್ಲ ಸೇರಿ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಬಂದಿದ್ದೇವೆ. ಅವರೆಲ್ಲ ಶುಭ ಆಗಲಿ. ನಾಗರಿಕರು 4ನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಇರ್ತದೆ, ಬಂದು ಉಪಯೋಗಿಸ್ಕೊಳ್ಳಿ, ಸವೀರಿ, ಸಂತೋಷವಾಗಿರ್ಬೇಕು ಅಂತ ನಿಮ್ಗೆಲ್ಲ ನಾನು ಶುಭ ಹಾರೈಸ್ತೇನೆ. ಹೊಸ ವರ್ಷ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ವರ್ಷ ವರ್ಷ ಹೊಸ ವರ್ಷ 2026 ನಿಮ್ಮ ಬದುಕಿನಲ್ಲಿ ಇನ್ನ ಹೆಚ್ಚಿಗೆ ಶಕ್ತಿ ತುಂಬಲಿ, ಸಂತೋಷ ಆಗಿರ್ಬೇಕು ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. Wish you a very happy new year in advance. ಮತ್ತು ಸಂಕ್ರಾಂತಿ ಸಹ ಶುಭಾಶಯಗಳು ಎಲ್ಲರಿಗೂ. ಇದು 26ನೇ ವರ್ಷ ಅವರೇಬೇಳೆ ಮೇಳ.
ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿಯಲ್ಲಿ ನಡೀತಾ ಇದೆ. ಇವತ್ತು 27ನೇ ತಾರೀಕು ಆರಂಭ ಆಗಿದೆ. ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಡೆಯುತ್ತೆ. 4ನೇ ತಾರೀಕು ಜನವರಿ ತನಕ ಇರುತ್ತೆ. ಇಲ್ಲಿ ಡಿಫ್ರೆಂಟ್ ವೆರೈಟಿ ಆಫ್ ಅವರೆಕಾಳು ಡಿಶಸ್ ಇದೆ. ಆಲ್ಮೋಸ್ಟ್ 120 ವೆರೈಟಿ ಇರುತ್ತೆ. ಮತ್ತು ನಮ್ಮ ರೈತರು ಸಹ ಎಲ್ಲರೂ ಬಂದು ಇಲ್ಲಿ ಅವರೆಕಾಳು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಡೈರೆಕ್ಟಾಗಿ ಬಂದು ಅವ್ರ ಹತ್ರ ಅವರೆಕಾಳನ್ನ ಪರ್ಚೇಸ್ ಮಾಡಿ. ಸೊ ಮಾಗಡಿ ಸೊಗಡು ಅವರೆಕಾಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಅದನ್ನ ಬಿಟ್ಟು ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಿದ್ದೀವಿ. ಸೊ ಸಂಜೆ ಹೊತ್ತು ನಮಗೆ ಲೈವ್ ಸಿಂಗಿಂಗ್ ಇರುತ್ತೆ ಮತ್ತು ಡಾನ್ಸ್ ಪ್ರೋಗ್ರಾಮ್ಸ್ ಇರುತ್ತೆ. ಆಲ್ ಓಕೆ ಅವ್ರು ಬರ್ತಾರೆ 29ನೇ ತಾರೀಕು. So every day different entertainment program ಸಿಗುತ್ತೆ. ಮತ್ತು ಶಾಪಿಂಗ್ ಸಹ ಇದೆ, ಕಿಡ್ಸ್ ಪ್ಲೇ ಝೋನ್ ಇದೆ. So 3D innovation moon walk ಅಂತ ಸಹ ಇದೆ. ಸೊ ಫ್ಯಾಮಿಲಿ ಜೊತೆ ಎಲ್ಲರೂ ಬಂದಾಗ ಒಂದು ಇಡೀ ದಿವಸ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿಕೊಂಡು ಹಾಲಿಡೇ ಸೀಸನ್ ಆಗಲಿ, ನೀವು ನ್ಯೂ ಇಯರ್ ಆಗಲಿ, ಇಲ್ಲೇ ಸೆಲೆಬ್ರೇಟ್ ಮಾಡ್ಬೋದು. ಸೊ ಇಲ್ಲಿ ಪ್ರಯಾರಿಟಿ ಲಾಂಜ್ ಅಂತ ಮಾಡಿದ್ದೀವಿ ಈ ವರ್ಷ. ರಶ್ ರಶ್ ಆಗುತ್ತೆ, ಕ್ಯೂವಲ್ಲಿ ನಿಲ್ಲಕ್ಕಾಗಲ್ಲ ಅಂತ ಹೇಳೋರಿಗೆ ಇದು 399 ಅನ್ಲಿಮಿಟೆಡ್, ಕುತ್ಕೊಂಡು ಆರಾಮಾಗಿ ಚೇರ್ ಮೇಲೆ ತಿನ್ಬೋದು. ಫುಲ್ ಇಂಡೋರ್ ಸೆಟಪ್ ಮಾಡಿದ್ದೀವಿ ಆ್ಯಂಡ್ ಅನ್ಲಿಮಿಟೆಡ್ ಫುಡ್ ಸಿಗುತ್ತೆ 399ಗೆ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡಿ. ಮತ್ತು ಹಾಗೆ ಇದನ್ನು ರೈತರಿಗೂ ಸಪೋರ್ಟ್ ಮಾಡಿ, ಅವ್ರ ಹತ್ರ ಅವರೆಕಾಳು ಕೊಂಡ್ಕೊಳ್ಳಿ. Thank you. So ಈ ವರ್ಷ ನಾವು ಅವರೆಬೇಳೆ ಮೋಮೋಸ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದನ್ನು ಬಿಟ್ಟರೆ ಮತ್ತು ಅವರೆಕಾಳು ನೀರು ದೋಸೆ, ಅವರೆಕಾಳು ಸಾರು ಅದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದನ್ನು ಬಿಟ್ಟರೆ ತುಂಬ ಬೇಕ್ರಿ ಪ್ರಾಡಕ್ಟ್ಸ್ ಇದೆ ನಿಮಗೆ. ಕುನಾಫಾ, ಅವರೆಬೇಳೆ ಕುನಾಫಾ ಇದೆ. ಸೊ ಅವರೆಬೇಳೆ ಕುನಾಫಾ ಕೇಕ್ಸ್ ಇದೆ. ಸೊ ತುಂಬ ವೆರೈಟಿ ಆಫ್ ಸ್ವೀಟ್ಸ್ ಸಿಗುತ್ತೆ ನಿಮಗೆ ಅವರೆಕಾಳಲ್ಲಿ. ಸೊ ನಾನು ಹೇಳ್ದಂಗೆ 125+ ಐಟಮ್ಸ್ ಅವರೆಕಾಳಲ್ಲಿ ಸಿಗುತ್ತೆ. Thank you.